ನಮಸ್ಕಾರ ಗೌತಮಿ ನ್ಯೂಸ್ ಕರ್ನಾಟಕ ವಿಜಯಪುರ ಜಿಲ್ಲೆಯ ರಸ್ತೆ ಸುರಕ್ಷತಾ ಜಾಗೃತಿ ಸಪ್ತಾಹ ಬಸವನ ಬಾಗೇವಾಡಿ ಪೊಲೀಸ್ ಠಾಣೆಯ ಅಧಿಕಾರಿಯಾದ ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಪಿಐ ಗುರುಶಾಂತಗೌಡ ದಾಶ್ಯಾಳ ಅವರ ನೇತೃತ್ವದಲ್ಲಿ ರಸ್ತೆ ಸುರಕ್ಷಾ ಜಾಗೃತಿ ಜಾಥಾ ಎರಡು ಸಾವಿರದ ಇಪ್ಪತ್ತಾರು ಕಾರ್ಯಕ್ರಮ ನಡೆಯಿತು ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಮತ್ತು ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಅವರು ಸೇರಿಕೊಂಡು ರಸ್ತೆ ಸುರಕ್ಷಾ ಜಾಥಾ ಬೈಕ್ ರ್ಯಾಲಿಗೆ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆ ನೀಡಿದರು ಬೈಕ್ ರ್ಯಾಲಿಯನ್ನು ಪಟ್ಟಣದ ಹಲವಾರು ಬೀದಿಗಳಲ್ಲಿ ಸಂಚರಿಸಿ ಹೆಲ್ಮೆಟ್ ಹಾಕಿಕೊಂಡು ವಾಹನವನ್ನು ಚಲಾಯಿಸಬೇಕೆಂದು ಜನರಿಗೆ ಜಾಗೃತಿ ಮೂಡಿಸಿದರು ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿಯವರು ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಾ ಬೈಕ್ ಚಾಲಕರು ಕಡ್ಡಾಯವಾಗಿ ಹೆಲ್ಮೆಟ್ ಲೈಸೆನ್ಸ್ ಮತ್ತು ತ್ರಿಬಲ್ ರೆಡ್ ಅತಿ ವೇಗವಾಗಿ ವಾಹನ ಚಾಲನೆ ಮಾಡಬಾರದು ಅಂತ ಹೇಳಿದರು ಇದೇ ಸಮಯದಲ್ಲಿ ಜಾಗೃತಿ ಜಾತದಲ್ಲಿ ಹಲವಾರು ಪೊಲೀಸ್ ಸಿಬ್ಬಂದಿಗಳು ಹಲವಾರು ಜನರು ಹೆಲ್ಮೆಟ್ ಧರಿಸಿಕೊಂಡು ಭಾಗವಹಿಸಿದರು ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಗೌತಮಿ ನ್ಯೂಸ್ ಕರ್ನಾಟಕ ನಮ್ಮ ನಡೆ ಆತರ ಏನಾರ ಕೇಸ್ ಬಿತ್ತಂದ್ರೆ ನೀವು ಗಾಡಿ ಮಾರಿ ಇನ್ನೊಂದು ಗಾಡಿ ತಗೊಂಡು ಅಷ್ಟು ಬಂದ್ರು ಅದ್ರ ಮೇಲೆ ಫೈನ್ ಕಟ್ಟಕ್ ಹೋಗುಲ್ಲ ಸೊ ಅದ್ರ ಸಲುವಾಗಿ ಸ್ವಲ್ಪ ಆದಷ್ಟು ನಮ್ಮ ಬಸವನ ಬಾಗೇವಳಿ ಜನರು ಜಾಸ್ತಿ ಜಾಸ್ತಿ ರೂಲ್ಸ್ ಅನ್ನ ಫಾಲೋ ಮಾಡ್ರಿ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ರಿ ಫೈನ್ ಹಾಕೋದು ಬಳತಲ್ಲ ಅಥವಾ ಪೊಲೀಸರು ಏನೋ ಫೈನ್ ಹಾಕ್ತಾ ಇದಾರಂತ ರೂಲ್ಸ್ ಫಾಲೋ ಮಾಡೋದು ಬೇಡ ಇದು ಫೈನ್ ಫೈನ್ಸ್ ಅಂದ್ರೆ ಮುಂದೊಂದು ದಿವಸ ಇದನ್ನ ಕಂಟಿನ್ಯೂಸ್ ಈ ತರ ಒಂದು ಎನ್ಫೋರ್ಸ್ಮೆಂಟ್ ಮಾಡಿದರೆ ಮುಂದೊಂದು ದಿವಸ ನಮ್ಮ ಎಲ್ಲ ಜನರು ಎಲ್ಲ ರೂಲ್ಸ್ ಫಾಲೋ ಮಾಡೋಕೆ ಅವಾಗ ಈ ರೂಲ್ಸ್ ಫೈನ್ ಹಾಕಿದ ಹೋಗ್ಬಿಡ್ತೈತಿ ಬಟ್ ನಾವು ಮಾಡ್ತಾ ಇಲ್ಲ ಅದಕ್ಕಿಂತ ಕಂಟಿನ್ಯೂ ಆಗ್ತಾ ಇದೆ ಸೊ ಅದು ಮತ್ತು ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಲ್ಲಿ ಕೋವಿಡ್ ಬಂದಿತ್ತಲ್ಲ ಅದರಲ್ಲಿ ಇಡೀ ನಮ್ಮ ದೇಶದಲ್ಲಿ ಸತ್ತವರ ಸಂಖ್ಯೆ ಒಂದು ನಾಲ್ಕು ನಾಲ್ಕು ಲಕ್ಷ ನಾಲ್ಕೂವರೆ ಲಕ್ಷರ ಬಟ್ ಪ್ರತಿ ವರ್ಷ ರೋಡ್ ಆಕ್ಸಿಡೆಂಟಲ್ಲಿ ಸಾಯ್ತಾ ಇರೋದು ಒಂದು ಲಕ್ಷದ ಅರವತ್ತು ಸಾವಿರ ಒಂದು ಲಕ್ಷದ ಐವತ್ತು ಸಾವಿರ ಬಟ್ ಅದು ಯಾರಿಗೂ ನೋಟಿಸ್ ಆಗ್ತಾ ಇಲ್ಲ ಕೋವಿಡ್ದಲ್ಲಿ ಅಷ್ಟು ಜನ ಸತ್ರು ಅಂತ ನಾವೆಲ್ಲರಿಗೂ ಮಾತಾಡ್ತೀವಿ ಬಟ್ ಪ್ರತಿ ವರ್ಷ ಆಕ್ಸಿಡೆಂಟಲ್ಲಿ ಸಾಯ್ತಾ ಇದಾರೆ ಅದರಲ್ಲೂ ಆಕ್ಸಿಡೆಂಟ್ಲು ಮೇಜರ್ಲಿ ಎರಡು ಇದರ ಸಲುವಾಗಿ ಸಾಯ್ತಾ ಇದ್ದಾರೆ ಒಂದು ಡ್ರಿಂಕ್ಸ್ ಮಾಡಿ ಡ್ರೈವ್ ಆಗಿ ಒಂದು ನನ್ನ ಮಗ ನನ್ನ ಮಾತು ಕೆಳಕ ಕೇಳಂಗಿಲ್ಲ ನಾವು ನಮ್ಮ ತಂದೆ ಮಾತು ಕೇಳಂಗಿಲ್ಲ ಅಂತಂದ್ರೆ ಆ ಒಂದು ಮಷಿನ್ ನಮ್ಮ ಮಾತು ಕೇಳತ್ತಾ ಮತ್ತು ಹಂಗಿದ್ದಾಗ ಕುಡ್ದು ಅನ್ಕಂಟ್ರೋಲ್ ಇದ್ರೆ ನಮ್ಮ ಮಾತು ಎಲ್ಲಿ ಕೇಳ್ತದ ಆಮೇಲೆ ಈ ಗಾಡಿಗಳು ಹೊಡೆಯೋರಲ್ಲಿ ಎಲ್ಲರೂ ಯೂಶಲಿ ಯಾರು ಮನೆಗೆ ಯಾರೋ ಕೆಲಸ ಮಾಡೋರೇ ಮನೆಗೆ ಒಂದು ಏನೋ ಒಂದು ಆಸರೆ ಆಗಿರೋರೆ ಅದು ಅಂದರೆ ಏನಾರು ತಂದು ಮನೆಗೆ ದುಡ್ದು ತಂದು ಹಾಕೋರೇನೆ ಕುಡ್ದೋರು ಯಾರು ಮಾಡಲ್ಲ ಸೊ ಮತ್ತೆ ಆ ರೀತಿ ಮಾಡುವವರು ರಸ್ತೆ ಅಪಘಾತದಲ್ಲಿ ಪ್ರಾಣ ಕಳೆದುಕೊಂಡ್ರೆ ಪೂರ್ತಿ ಮನೆ ಅನಾಥ ಇಟ್ಟು ಎರಡನೇ ಕನ್ಸರ್ನ್ಸ್ ಇತ್ತೀಚಿನ ಕಾಲದಲ್ಲಿ ಮೇಜರ್ ಕನ್ಸರ್ನ್ಸ್ ಇದೆ ಸೊ ಹೀಗಾಗಿ ನಾವು ಮತ್ತು ಇವತ್ತಿನ ಯುವಕರ ದಿನ ಸ್ವಾಮಿ ವಿಜಯನ ಜಯಂತಿ ಯುವಕರೆಲ್ಲ ಏನು ಇದು ಮಾಡಬೇಕಂತಂದರೆ ಎಲ್ಲರೂ ಟೀಮ್ ವರ್ಕ್ ಮಾಡಿಕೊಂಡು ಪ್ರತಿದಿನ ಪ್ರತಿ ವರ್ಷ ಏನಾಗುತ್ತೋ ಈ ಸಾವಿನ ಸಂಖ್ಯೆಯನ್ನು ಅಥವಾ ರಸ್ತೆ ಅಪಘಾತ ರಸ್ತೆ ಅಪಘಾತವನ್ನು ತಡೆಗಟ್ಟಲು ನಾವೆಲ್ಲರ ಒಗ್ಗಟ್ಟಿನಿಂದ ಹೋರಾಡುವ ಅವಶ್ಯಕತೆ ಇದೆ ಯಾಕಂತಂದ್ರೆ ಒಬ್ಬ ವ್ಯಕ್ತಿ ಏನೋ ಒಂದು ಕಾಲು ಮುಳುಗ ಡೆತ್ ಅದಂದ್ರೆ ಅವನ ಒಂದು ಬ್ಯಾಕ್ ಕುಟುಂಬದ ಬ್ಯಾಕ್ ಏನಾಗುತ್ತೆ ಪೂರ್ತಿ ಹೋಗ್ಬಿಡುತ್ತೆ ಸೊ ಅದನ್ನೆಲ್ಲ ನೋಡ್ತಾ ಇದೀವ್ ಇವೆಲ್ಲ ಹಾಸ್ಪಿಟ್ಲಲ್ಲಿ ಮಾಕ್ಷೇರಿ ರೂಮಲ್ಲಿ ನೋಡಕ ಎಲ್ಲ ಫ್ಯಾಮಿಲಿ ಅವರು ಕುತ್ಕೊಂಡು ನೋಡುವುದಲ್ಲ ನೋಡ್ತಾ ಇದ್ದಾರೆ ನಮ್ಮಲ್ಲಿ ಹಲವಾರು ಸ್ಪೀಡ್ ಓಡೋದನ್ನ ಒಂದೆರಡು ಹುಡುಗರು ಸ್ಪಾಟ್ ಇದು ಅಲ್ಲ ಪೂರ್ತಿ ಸುಮ್ಮನೆ ಅನಾವಶ್ಯಕವೆಲ್ಲ ಸ್ಪೀಡ್ ಇವೆಲ್ಲ ಕಾರಣದಿಂದ ನೀವೆಲ್ಲ ನಾವೆಲ್ಲ ಸೇರ್ಕೊಂಡು ಇವತ್ತ ಬೈಕ್ ರ್ಯಾಲಿ ಮಾಡೋದ್ರ ಮೂಲಕ ಎಲ್ಲರಿಗೆ ಒಂದು ಸಂದೇಶ ನೀಡಬೇಕು ಏನಂತ ರಸ್ತೆಯ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಬೇಕು ಹೆಲ್ಮೆಟು ನಮ್ಮ ಪ್ರೊಟೆಕ್ಟಿವ್ ಆಗಿದೆ ಹೇಗೆ ಮೊಬೈಲ್ ನಾವು ಯೂಸ್ ಮಾಡ್ತೇವೆ ಮೊಬೈಲ್ ಅತ್ಯವಶ್ಯ ಆಗು ನಾವು ಹೆಲ್ಮೆಟ್ ಯಾವುದೇ ಮನೆಯಿಂದ ಹೋಗೋಕ್ಕಿಂತ ಮುಂಚೆ ಹೆಲ್ಮೆಟ್ ತೊಗೊಂಡು ಹೋಗಿ ಬೈಕ್ ಯೂಸ್ ಮಾಡುವಾಗ ಹೆಲ್ಮೆಟ್ ತಲೆಯಲ್ಲಿ ಇರಬೇಕು ಯಾಕಂದರೆ ಹೆಲ್ಮೆಟ್ ನಮ್ಮ ರಕ್ಷಣಾ ಕೋಚೆ ನಾವು ಉಳಿದ್ರೆ ನಮ್ಮ ಮುಂದಿನ ನಮ್ಮ ಕುಟುಂಬ ಉಳಿದಂತೆ ಅಥವಾ ನಾನು ಇದ್ರೆ ಇದ್ದಂತೆ ನಾನೇ ಇಲ್ಲದೆ ಇದ್ದರೆ ನನಗೆ ಏನಾದರೆ ಎಲ್ಲ ನಾ ಏನು ಮಾಡ್ತೀನಿ ಗಳಿಸ್ತೀನಿ ಇದು ಮಾಡ್ತೀನಿ ಎಲ್ಲ ನಶ್ವರ ಸೊ ಒಂದು ತಾಸು ಲೇಟ್ ಮನೆಗೆ ಲೇಟಾಗಿ ಹೋಗ್ತೇವೆ ಅಂತಂದ್ರೆ ಏನಾಗುತ್ತೆ ಮನೆಯಲ್ಲಿ ಹತ್ತು ಸಲ ಫೋನ್ ಬರ್ತೇವೆ ಒಂಬತ್ತು ಬರುವಂಥ ವ್ಯಕ್ತಿ ಹತ್ತು ಗಂಟೆಗೆ ಬರ್ತಾನೆ ಅಂತಂದ್ರೆ ಏನಾಗುತ್ತೆ ಹತ್ತು ಸಲ ಫೋನ್ ಮಾಡ್ತಾರೆ ಎಲ್ಲಿದೆಯಾ ಎಲ್ಲಿದೆಯಾ ಯಾಕೆ ಲೇಟ್ ಆಯ್ತು ಅಂತ ಕೇಳ್ತಾರೆ ಸೊ ಪರ್ಮನೆಂಟ್ ನೀವು ಇಲ್ಲ ಅಂತಂದರೆ ಇದು ಮೇಜರ್ ಹಾಕಂದರೆ ಸಾವಿನ ಸಂಖ್ಯೆ ಜಾಸ್ತಿ ಆಗುದೇ ಹೆಡ್ ಇಜ್ಜೂರಿಂದ ಸಾವಿನ ಜಾಸ್ತಿ ಅತಿ ಹೆಚ್ಚು ಸಾವಿ ಆಗುದೇ ಹೆಡ್ ಇಜ್ಜೂರಿಂದ ಅದಕ್ಕೆ ಸ್ಟಾರ್ಟ್ ಮಾಡೋಣ